ಕಡುವಿನ ಹೊಸಹಳ್ಳಿಯ ಕಾವೇರಿ ನದಿಗೆ ಸೇತುವೆ ನಿರ್ಮಾಣವಾಗಿ ಇಪ್ಪತ್ತೈದು ವರ್ಷವಾಗಿತ್ತು. ಆದರೆ ಕಡುವಿನ ಹೊಸಹಳ್ಳಿ ಹಾಗೂ ಬಸವನಹಳ್ಳಿ ಹಾಗೂ ಕಣಕಾಲು ಮಾರ್ಗದಲ್ಲಿ ಬಸ್ ಸಂಚಾರ ಆಗಬೇಕೆಂಬ ಬೇಡಿಕೆ ಈಡೇರಿರಲಿಲ್ಲ. ಈ ಭಾಗದ ಜನರ ಎರಡೂವರೆ ದಶಕದ ಕನಸು ಈಗ ನನಸಾಗಿದೆ. ಗ್ರಾಮೀಣ ಭಾಗಕ್ಕೆ ಉತ್ತಮ ರೀತಿಯ ಸಾರಿಗೆ ಸೌಕರ್ಯ ಸಿಗುತ್ತಿರುವುದು ಖುಷಿಯ ವಿಚಾರ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ನಿತ್ಯ ಬೆಳಗ್ಗೆ ಕೆಲಸಕ್ಕೆ ತೆರಳುವ ಜನರಿಗೆ ಹಾಗೂ ಗ್ರಾಮ ಪಂಚಾಯಿತಿ ಕೆಲಸಕ್ಕೆ ಬಂದು ಹೋಗುವವರಿಗೆ ಇದರ ಸದುಪಯೋಗ ಆಗಲಿ. ಕಡುವಿನ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು, ಗ್ರಾಮಸ್ಥರ ಸತತ ಪ್ರಯತ್ನದಿಂದ ಈ ಕಾರ್ಯ ಸಾಕಾರವಾಗಿದ್ದು, ಇದರ ಅನುಕೂಲ ಈ ಭಾಗದ ಎಲ್ಲ ಜನರಿಗೂ ಆಗಲಿ. ರಾಮನಾಥಪುರ ಹಾಗೂ ಕೊಡಗಿನ ಕುಶಾಲನಗರ ನಡುವೆ ನಿತ್ಯವೂ ಈ ಬಸ್ ಬೆಳಗ್ಗೆಯಿಂದ ಸಂಜೆವರೆಗೆ ನಿರಂತರವಾಗಿ ಸಂಚಾರ ಮಾಡಲಿದೆ. ಇದಕ್ಕಾಗಿ ಸಾರಿಗೆ ಇಲಾಖೆಯ ಹಾಸನ ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿ ದೀಪಕ್ ಕುಮಾರ್ ಎಂ ಅವರು ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯ ಮನವಿ ಮೇರೆಗೆ ಎರಡು ವಿಶೇಷ ಬಸ್ಗಳನ್ನು ಮಂಜೂರು ಮಾಡಿದ್ದು, ಇಂದಿನಿಂದ ಈ ಬಸ್ಗಳು ಸಂಚಾರವನ್ನ ಆರಂಭಿಸಿವೆ. ಅರಕಲಗೂಡು ತಾಲೂಕಿನ ಕಡುವಿನ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವು ಹಳ್ಳಿಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ರಾಮನಾಥಪುರದಿಂದ ಕುಶಾಲನಗರದ ನಡುವೆ ನಿತ್ಯವೂ ಬೆಳಗ್ಗೆಯಿಂದ ಸಂಜೆವರೆಗೂ ಸಂಚಾರ ಮಾಡುವ ನಿಟ್ಟಿನಲ್ಲಿ ಸಿಟಿ ಬಸ್ ಮಾದರಿಯಲ್ಲಿ ಎರಡು ಪ್ರತ್ಯೇಕ ಬಸ್ಗಳು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಸಂಚಾರ ಮಾಡಲಿದ್ದು, ಈ ಮಾರ್ಗದ ಎಲ್ಲಾ ಗ್ರಾಮದಲ್ಲಿ ಈ ಬಸ್ಗಳ ನಿಲುಗಡೆಗೆ ಅವಕಾಶ ಮಾಡಲಾಗಿದೆ.
ಇಪ್ಪತ್ತು ವರ್ಷ ಆಗಿತ್ತು ಸೇತುವೆ ಆಗಿ.
ಇವತ್ತು ಇವತ್ತು ವಿಶೇಷವಾಗಿ ಬಸವನಹಳ್ಳಿಯ ಕಣಗಾಲು ಮತ್ತು ಗಡ್ಡಸಳ್ಳಿ ಗ್ರಾಮಸ್ಥರು ಅವರ ಬೇಡಿಕೆಯಂತೆ ಒಂದು ಬಸ್ ಸೌಕರ್ಯವನ್ನ ಈ ಭಾಗದಲ್ಲಿ ಮಾಡಬೇಕು ಅಂತ ಹೇಳಿ ಸುಮಾರು ಇಪ್ಪತ್ತೈದು ವರ್ಷ ಸೇತುವೆ ಆದರೆ ಇಲ್ಲಿವರೆಗೂ ಕೂಡ ಸೇತುವೆ ಮೇಲೆ ಬಸ್ಸು ಓಡಾಡಿರಲಿಲ್ಲ. ಇವತ್ತಿನಿಂದ ಜನರ ಸೌಕರ್ಯಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ವಯಸ್ಸಾದವರು ಆಸ್ಪತ್ರೆಗೆ ಹೋಗ್ಲಿಕ್ಕೆ ಮತ್ತು ಕಚೇರಿಗಳಿಗೆ ಹೋಗಿ ಜನಸಾಮಾನ್ಯರ ಕೆಲಸ ಮಾಡ್ಕೊಳ್ಳೋದಕ್ಕೆ ಇದು ಸೌಕರ್ಯ ಆಯ್ತದೆ. ದಯಮಾಡಿ ಜನರು ಬಸ್ಸು ಅಂತಂದರೆ ಸರ್ಕಾರ ಅಂತಂದರೆ ನಮ್ಮದು, ನಮ್ಮ ಬಸ್ಸು ಅನ್ನೋ ರೀತಿಯಲ್ಲಿ ಅದನ್ನು ಉಪಯೋಗ ಮಾಡಿಕೊಂಡು ಇದನ್ನು ಬ ಸದುಪಯೋಗ ಮಾಡ್ಕೋಬೇಕು ಅಂತ ಹೇಳಿ ಇದಕ್ಕೆ ಒತ್ತು ಕೊಟ್ಟಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷಗಳು, ಸದಸ್ಯರು, ಗ್ರಾಮಸ್ಥರು ಭಾರಿ ವಿಶೇಷವಾಗಿ ಅದೇ ಬೇಕು ಅಂತ ಹೇಳಿ ಕೂತಿದ್ರು. ಬಹುದಿನಗಳ ಬೇಡಿಕೆ ಇವತ್ತು ಈಡೇರಿದೆ. ಭಗವಂತ ಈ ಭಾಗದ ಜನರಿಗೆಲ್ಲ ಒಳ್ಳೇದಾಗಲಿ ಅಂತ ಹಾರೈಸಿ ಒಂದು ಎಲ್ಲ ದುಡ್ಡು ಕೊಟ್ಟೆ ಟಿಕೆಟ್ ತಗೊಳ್ಳಿ, ಇಲ್ಲದೆ ತೊಂದರೆ ಆಗ್ತದೆ. ಹೆಣ್ಮಕ್ಳು ಹೆಣ್ಮಕ್ಳು ಬೇಡ, ಫ್ರೀ ಆಧಾರ್ ಕಾರ್ಡ್ ಇಟ್ಕೊಂಡು ಹೋಗಿ ಅಂತ ಒಳ್ಳೇದಾಗಲಿ.
ಮರ್ತ್ಬಿಟ್ರೆ ದುಡ್ಡು ತಗೋಬೋದು.
ಒಳ್ಳೇದಾಗಲಿ.